ನಮಸ್ಕಾರ ಸ್ನೇಹಿತರೆ, ನಿಮ್ಮ SNEHAJEEVI dot COMಗೆ ತಮಗೆಲ್ಲ ಆದರದ ಸ್ವಾಗತ ಸುಸ್ವಾಗತ. ರಾಮ ಯಾರು ಅನ್ನುವಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ರಾಮ ದೇವರ ಇಲ್ಲ ರಾಮ ರಾಕ್ಷಸನ? ರಾಮ ಎಲ್ಲ ಕಾಲಕ್ಕೂ ಶ್ರೇಷ್ಠನಾಗಿ ನಿಲ್ತಾನೆ. ರಾಮ ಪವಾಡ ಪುರುಷನಲ್ಲ, ಅವನು ಮರ್ಯಾದ ಪುರುಷೋತ್ತಮ. ತನ್ನ ಮರ್ಯಾದೆಗಾಗಿ, ತನ್ನ ನಂಬಿದವರಿಗಾಗಿ ತನ್ನನ್ನು, ತನ್ನ ಸರ್ವಸ್ವವನ್ನು ತ್ಯಾಗ ಮಾಡದಂಥ ಇತಿಹಾಸ ಪುರುಷ. ಸರ್ವೋ ಜನೋ ಸುಖಿನೋ ಭವಂತು ಎಂದು ತನ್ನ ಪ್ರಜೆಯ ಮಾತಿಗಾಗಿ ತನ್ನ ಮಡದಿಯನ್ನೇ ಕಾಡಿಗೆ ಕಳುಹಿಸಿದಂಥ ತ್ಯಾಗಮಯಿ ಆತ. ತನ್ನ ತಂದೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಕಾಡು ಮೇಡುಗಳನ್ನು ಅಲೆದಾಡಿದಂಥ ಮಹಾನ್ ವೀರ ಆತ. ಅಂಥ ಶೂರ ವೀರ ತ್ಯಾಗಮಯಿಗಳು ಹುಟ್ಟಿದಂಥ ಈ ಭರತ ಭೂಮಿಯಲ್ಲಿ ರಾಮನು ಹುಟ್ಟೇ ಇಲ್ಲ, ರಾಮನೆನ್ನುವುದೇ ಒಂದು ಕಲ್ಪನೆ ಎನ್ನುವಂಥ ಕೊನ್ನಿಗಳು ಹುಟ್ಟಿರುವುದು ವಿಪರ್ಯಾಸವೇ ಸರಿ. ಇವರೆಲ್ಲ ಇತಿಹಾಸವನ್ನು ನಂಬುತ್ತಾರೆ ಆಧಾರಗಳ ಮೇಲೆ. ಹಾಗಾದರೆ ಇವರಿಗೆ ಗೊತ್ತಿಲ್ಲವೇ, ಇಡೀ ಭಾರತದಲ್ಲಿನ ಪ್ರತಿ ಹಳ್ಳಿ ಪಟ್ಟಣಗಳಲ್ಲಿನ ಹನುಮಂತನ ಆ ಗುಡಿ ಮಂದಿರಗಳು ಸಾಕ್ಷಿಯಾಗಿ ಇವರಿಗೆ ಸಾಕಲ್ಲವೇ? ಇದಕ್ಕಿಂತ ದೊಡ್ಡ ಪುರಾವೆ ಏನಾದರೂ ಬೇಕಾ ಇವರಿಗೆ? ರಾಮ ದೇವರಲ್ಲ ಅಂತ ಹೇಳುವಂಥ ಒಂದಷ್ಟು ಜನರ ಗುಂಪುಗಳಿದೆ ನಮ್ಮ ಮಧ್ಯೆ. ಇರಲಿ, ಅದು ಪ್ರಕೃತಿಯ ಸಹಜ ಗುಣ. ಒಳ್ಳೆಯದ್ರ ಜೊತೆ ಜೊತೆಗೆ ಕೆಟ್ಟದ್ದು ಕೂಡ ಒಂದಷ್ಟು ಬೆಳೀತಾ ಹೋಗ್ತದೆ. ಸರಿ, ಅವ್ರ ಮಾತಿಗೆ ಬರೋಣ. ರಾಮ ದೇವರಲ್ಲ ಅಂತ ಆದರೂ ಕೂಡ ರಾಮನನ್ನು ಒಬ್ಬ ರಾಜನಾಗಾದರೂ ತಾವು ಪೂಜಿಸಬೇಕಲ್ವೇ? ಇತಿಹಾಸದಲ್ಲಿ ಅನೇಕ ರಾಜರು ಬಂದು ಹೋದರು. ಅವರು ಆಸ್ತಿಗಾಗಿ ತನ್ನ ಅಣ್ಣ, ತಮ್ಮ, ತಂದೆ, ತಾಯಿಯನ್ನು ಲೆಕ್ಕಿಸದೆ ಎಲ್ಲರನ್ನ ಕೊಂದು ಆಸ್ತಿಯ ಸುಖವನ್ನು ಅನುಭವಿಸಿದ್ರು. ಕರುಳು ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದಂಥ ಕ್ರೂರಿಗಳು ಇತಿಹಾಸದ ಪುಟಗಳಲ್ಲಿ ಸ್ಥಾನವನ್ನು ಪಡ್ಕೊಂಡ್ರು. ಇದಕ್ಕಿಂತ ದೊಡ್ಡ ದುರಂತ ಬೇಕೇ ನಮಗೆ? ತ್ಯಾಗ ಬಲಿದಾನಗಳ ಮಂಗಳ ಮೂರ್ತಿಯಾದಂಥ ಶ್ರೀರಾಮನಿಗಾಗಿ ಏಕೆ ಇತಿಹಾಸದ ಪುಟಗಳಲ್ಲಿ ಒಂದು ಪುಟವೂ ಕೂಡ ಮೀಸಲಾಗಿಲ್ಲ? ರಾಮ ಕೇವಲ ಧರ್ಮಕ್ಕೆ ಮಾತ್ರ ಮೀಸಲಾದನೆ. ಮುಂದಿನ ಯುವ ಪೀಳಿಗೆಗಾಗಿ ರಾಮನಿಗಾಗಿ ಒಂದೆರಡು ಪುಟಗಳು ಮೀಸಲಿಲ್ಲವೇ ನಿಮ್ಮ ಇತಿಹಾಸದ ಪುಸ್ತಕದಲ್ಲಿ? ತಂದೆಯ ಮಾತಿಗೆ ಕಾಡಿಗೆ ಹೋದ ರಾಮ, ಅಣ್ಣನ ಹಿಂದೆ ಹೆಜ್ಜೆ ಹಾಕಿದ ತಮ್ಮ ಲಕ್ಷ್ಮಣ, ತನ್ನ ಗಂಡನ ತನ್ನ ಪತ್ನಿಯ ಧರ್ಮವನ್ನು ನಿಭಾಯಿಸಿದಂಥ ಸೀತಾಮಾತೆ, ತನ್ನ ಅಣ್ಣನಿಲ್ಲದ ಸಮಯದಲ್ಲಿ ಅಣ್ಣನ ಪಾದರಕ್ಷೆಗಳನ್ನೇ ಸಿಂಹಾಸನದ ಮೇಲೆ ಇಟ್ಟು ರಾಜ್ಯಭಾರ ಮಾಡಿದಂಥ ಆ ಭರತ, ಇವರೆಲ್ಲವೇ ನಮ್ಮ ಸಮಾಜಕ್ಕೆ ಮಾದರಿ. ಒಡ ಹುಟ್ಟಿದ ಅಣ್ಣ ತಮ್ಮಂದಿರ ಸಿರ ಚಂಡ ಹಡಿದಂಥ ಚಾಂಡಾಲರು, ಜನ್ಮ ಕೊಟ್ಟ ತಂದೆಯನ್ನೇ ಒಯ್ದು ಸೆರೆಮನೆಗೆ ತಳ್ಳಿದಂಥ ಕ್ರೂರ ಕುನ್ನಿಗಳು, ಇವರುಗಳು ನಮ್ಮ ಸಮಾಜಕ್ಕೆ ಬೇಕೆ? ನಮ್ಮ ಮುಂದಿನ ಪೀಳಿಗೆ ಇಂಥವರ ಕತೆಗಳನ್ನು, ಇಂಥವರ ಇತಿಹಾಸವನ್ನು ಓದಬೇಕೆ? ನಿಮ್ಮ ಮಕ್ಕಳು ನಿಮ್ಮನ್ನು ನಿಮ್ಮ ವೃದ್ಧಾಪ್ಯದಲ್ಲಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಇದ್ದರೆ ಆ ಮಕ್ಕಳಿಗೆ ರಾಮನ ಕಥೆಯನ್ನು ತಿಳಿಸ್ಕೊಡಿ, ಶ್ರವಣ ಕುಮಾರನ ಕಥೆಗಳನ್ನು ತಿಳಿಸ್ಕೊಡಿ. ಯಾವುದೋ ತಂದೆ ತಾಯಿಯನ್ನು ಕೊಂದಂಥ, ಅಣ್ಣ ತಮ್ಮಂದಿರನ್ನ ಕೊಂದಂಥ ಪಾಪಿಗಳ ಕಥೆಗಳನ್ನು ಹೇಳಿದ್ರೆ ಮುಂದೆ ಕೂಡ ನಿಮ್ಮ ಪಾಲು ಅದೇ ಆದೀತು. ಜೈ ಶ್ರೀರಾಮ್.